ಹರೇ ಶ್ರೀನಿವಾಸ. ಈ ದಿನ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗ ಎಂಟುನೂರ ಎಪ್ಪತ್ತೊಂದನೇ ಪದ್ಯವನ್ನು ಓದ್ತಾ ಇದ್ದೀನಿ. ಆರಿಗಾವುದು ತಕ್ಕುದಾರಿಗಾವುದು ದಕ್ಕದೀ ರಹಸ್ಯದಿನಾದ ಸಾಹ್ಯವು ಉಪಕಾರ, ತಾರತಮ್ಯ ವಿವೇಕವರಿಯದ ಸಂಸ್ಕಾರ ಪ್ರೇರಕವೋ ಚೌರ್ಯಕ್ಕೆ ಮಂಕುತಿಮ್ಮ. ಆರಿಗಾವುದು ತಕ್ಕುದಾರಿಗಾವುದು ದಕ್ಕದೀ ರಹಸ್ಯದಿನಾದ ಸಾಹ್ಯ ಉಪಕಾರ, ತಾರತಮ್ಯ ವಿವೇಕವರಿಯದ ಸಂಸ್ಕಾರ ಪ್ರೇರಕವೋ ಚೌರ್ಯಕ್ಕೆ ಮಂಕುತಿಮ್ಮ ಮಂಕುತಿಮ್ಮ. ಈ ಪದ್ಯದ ಭಾವಾರ್ಥವನ್ನು ಡಿ ವಿ ಜಿಯವರು ಈ ರೀತಿ ಹೇಳುತ್ತಾರೆ. ಯಾರಿಗೆ ಯಾವುದು ಯೋಗ್ಯವಾದದ್ದು ಮತ್ತು ಯಾರಿಗೆ ಯಾವುದು ದೊರಕಬೇಕು, ಈ ಮರ್ಮವನ್ನು ತಿಳಿದುಕೊಳ್ಳುವುದರಿಂದ ನಮಗೆ ಸಹಾಯ ಮತ್ತು ಉಪಕಾರಗಳು ಉಂಟಾಗುತ್ತವೆ. ಇಲ್ಲದಿದ್ದರೆ ವಿವೇಚನೆ ಮತ್ತು ವಿವೇಕಗಳನ್ನು ತಿಳಿಯದ ಸಂಸ್ಕಾರವು ಕಳ್ಳತನ ಮಾಡಲು ಪ್ರೇರೇಪಿಸುತ್ತದೆ.